Hello, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel GAYU'S GLITZ. ಎಲ್ರಿಗೂ ಮತ್ತೊಮ್ಮೆ ದೀಪಾವಳಿಯ ಶುಭಾಶಯಗಳು. ಹೌದು, ಎಷ್ಟು ಖುಷಿ ಆಗ್ತಾ ಇದೆ ಅಂತಂದ್ರೆ, ನನ್ಗೆ ಈಗಲೂ ನೆನಪಿದೆ, ನಾವು ಚಿಕ್ಕಂದಿರುವಾಗ ನಾವು ಏನೋ ತಲೆ ಒಳಗೆ ಹೋಗ್ತಾ ಇತ್ತು ಹೇಳೋದು, ಕೇಳಿಸ್ಕೊಳ್ತಾ ಇದ್ವಿ. ನಮ್ಮ ತಂದೆ, ನನ್ನ ಡ್ಯಾಡಿ ಅಂತಾನೆ ಕರಿತಾ ಇದ್ದಿದ್ದು. ನಮ್ಮ ಡ್ಯಾಡಿ ಏನು ಮಾಡೋರು, ಪೇಪರು, ನ್ಯೂಸು ಅಥವಾ ಎಲ್ಲೋ ನೋಡಿದ್ದು ಹೇಳೋರು, ವಾಜಪೇಯಿ ಒಂದು ಗಟ್ಟಿ ಇರುವಾಗಲೇ ರಾಮ ಮಂದಿರ ಸಿಗಬೇಕು ನಮಗೆ, ರಾಮ ಮಂದಿರ ನಾವು ಕಟ್ಟಬೇಕು ಅಂತೆಲ್ಲ ಹೇಳೋರು. ಅವಾಗೆಲ್ಲ ಅನ್ಸುತ್ತೆ, ಛೇ ನಾವು ಹೋಗ್ಬೇಕಲ್ಲ ಅಂತ ಆ ಥರ ಒಂದು ಅನ್ಸ್ತಿತ್ತು. ನಮ್ಮ ಪುಟ್ಟ ಪುಟ್ಟ ಮಕ್ಕಳು ನಮ್ಗೇನೂ ಅರ್ಥ ಆಗ್ತಾ ಇಲ್ಲ. ಆಮೇಲೆ ಹೇಳೋರು, ಇಷ್ಟು ಜನ ಸತ್ರು, ಅಷ್ಟು ಜನ ಸತ್ರು, ಇಷ್ಟು ಜನ ತ್ಯಾಗ ಮಾಡ್ಬಿಟ್ರು ಜೀವನನ, ಇದೆಲ್ಲ ನಮ್ಗೆ ಹೇಳ್ತಾ ಇದ್ರು. ಅವಾಗೆಲ್ಲ ಅನ್ಸೋದು, ಛೇ ಒಂದು ರಾಮ ಮಂದಿರ ಅಂದ್ರೆ ಏನು, ಯಾಕೆ, ಏನು ಅಷ್ಟು ಕ್ಲಿಯರ್ ಆಗಿ ಗೊತ್ತಾಗ್ತಿಲ್ಲ. ಬೆಳೀತಾ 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 ನಮಗೂ ಅರ್ಥ ಆಗ್ತಾ ಹೋಯ್ತು. ಬಟ್ ಒಂದಂತೂ ಫಿಕ್ಸ್ ಆಗಿದ್ವಿ, ಅದು ಕನ್ಸಾಗೆ ಉಳಿಯುತ್ತೆ ಅನ್ನೋದು ಒಂದು ಫಿಕ್ಸ್ ಆಗಿದ್. ನಿಜ ಯಾಕೋ ಗೊತ್ತಿಲ್ಲ, ಅದು ಮನ್ಸಲ್ಲಿ ಅದು ನಾವು ಅನ್ಕೊಂಡಿದ್ದು ಇಷ್ಟೇನೆ, ಇದನ್ನ ನೆರವೇರಕ್ ಸಾಧ್ಯನೇ ಇಲ್ಲ. ಒಂದು ಡಿಪ್ಲೊಮ್ಯಾಟಿಕ್ ಕಂಟ್ರಿ ನಮ್ದು, ಇದು ಯಾವತ್ತು ಬಗೆಹರಿಯಲ್ಲ ಅಂತ ಅನ್ಕೊಂಡು ಮರ್ತೇ ಹೋಗಿತ್ತು ಹೆಚ್ಚು ಕಡಿಮೆ. ಬಟ್ ಆ ಕನಸು ಇವತ್ತು ನನ್ಸಾಗಿದೆ. ಎಷ್ಟೋ ಜನರ ಜೀವ ತ್ಯಾಗ ಮಾಡಿದಾರಲ್ಲ, ಅವರೆಲ್ರಿಗೂ ಇವತ್ತು ನ್ಯಾಯ ಸಿಕ್ಕಿದೆ. ಇವತ್ತು ರಾಮನ ಒಂದು ದೇವಸ್ಥಾನ ಅಥವಾ ರಾಮನ ಒಂದು ವಿಗ್ರಹ ಪ್ರತಿಷ್ಠಾಪನೆ ಆಗ್ತಾ ಇದೆ, ಮೂಲ ಮೂರ್ತಿ ಮೂಲ ಜಾಗದಲ್ಲಿ ಪ್ರತಿಷ್ಠಾಪನೆ ಆಗ್ತಾ ಇದೆ. ಹಾಗೆ ನಮ್ಮ ಪ್ರಧಾನಮಂತ್ರಿಯವರು ಕರೆ ಕೊಟ್ಟಿದ್ದಾರೆ, ಎಲ್ಲರ ಮನೆಯಲ್ಲಿ ದೀಪಾವಳಿ ಆಚರಿಸಿ ಅಂತ ಹೇಳಿ. ದೀಪಾವಳಿಗಿಂತ ಜೋರಾಗಿ ಆಚರಿಸೋಣ, ನಮ್ಮ ಖುಷಿಯನ್ನು ವ್ಯಕ್ತಪಡಿಸೋಣ. ಏನಂದ್ರೆ ರಾಮ ರಾವಣನ ಸಂಹಾರ ಮಾಡಿ ನಮ್ಮ ಭಾರತಕ್ಕೆ ಬಂದಾಗ, ದಕ್ಷಿಣ ಭಾರತದಿಂದ ಅವನು ಒಟ್ಟು ಅವನ ಊರು ಅಯೋಧ್ಯೆ ತಲುಪಿದಾಗ ಜನ ದಾರಿಯುದ್ದಕ್ಕೂ ದೀಪ ಹಚ್ಚಿಟ್ಟು ರಾಮನಿಗೆ ಸ್ವಾಗತ ಮಾಡಿ ಜಯ ಜಯಕಾರ ಮಾಡಿದ್ರಂತೆ. ಹಾಗಾಗಿ ಇದು ದೀಪಾವಳಿ ಹಬ್ಬನ ನಾವು ವರ್ಷ ಆಚರಿಸ್ತೀವಿ. ಅಂತ ಒಂದು ರಾಮನ ನಾಳೆ ಮರು ಜನ್ಮ ಅಂತಾನೆ ಹೇಳ್ಬೋದು. ಆ ಭಗವಂತನಿಗೆ ಒಂದು ಮರು ಜನ್ಮ ಸಿಕ್ಕಂಗೆ ಆಗ್ಬಿಟ್ಟಿದೆ. ಇಷ್ಟು ಸುಮಾರು 495 ವರ್ಷ ಆದ್ಮೇಲೆ ಒಂದು ಆ ಜಾಗದಲ್ಲಿ ಆ ಭಗವಂತ ಕುತ್ಕೊಳ್ತಾ ಇದ್ದಾನೆ. ಅದಕ್ಕೆ ಸ್ಯಾಕ್ರಿಫೈಸ್ ಮಾಡಿರೋ ಎಲ್ರಿಗೂ ಧನ್ಯವಾದಗಳು. ಅವರು ಇರ್ಲಿ ಇಲ್ಲದೆ ಇರಲಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ನಮ್ಗೆ ಇಂಥ ಒಂದು ಸುದಿನ ಬಂದಿದೆ ಅಂತಂದ್ರೆ ಅದಕ್ಕೆಲ್ಲ ಅವರ ತ್ಯಾಗನೇ ಕಾರಣ. ತುಂಬಾ ಖುಷಿ ಆಗತ್ತೆ. ನಮ್ಗಲ್ಲಿ ಇವಾಗ ಹೋಗಕ್ಕಾಗಲ್ಲ, ಯಾಕಂದ್ರೆ ಈ ರಶಲ್ಲಿ ಹೋಗ್ಲೂಬಾರ್ದು. ಎಲ್ಲ ಸ್ವಲ್ಪ ಸುಧಾರಿಸ್ಕೊಳ್ಳೋಣ. ಟೈಮ್ ಟೈಮ್ ಬಂದಂಗೆ ಬಂದಂಗೆ ಒಳ್ಳೆ ಟೂರಿಸ್ಟ್ ಪ್ಲೇಸ್ ಆಗ್ಲಿ ಅದು. ಬೇರೆ ಬೇರೆ ದೇಶಗಳಿಂದ ಬರ್ತಾರಂತೆ ನೋಡಕ್ಕೆ. ನಾವು ನಮ್ಮ ಪುಣ್ಯ ತೀರ್ಥಯಾತ್ರೆಯಲ್ಲಿ ಅದನ್ನು ಒಂದು ಸೇರಿಸ್ಕೊಂಬೋಣ ಇನ್ಮೇಲೆ. ಮುಂಚೆ ಎಲ್ಲ ಹೋದ್ರೆ ಗುಡಿಸಲಲ್ಲಿದ್ದ ರಾಮನ ನೋಡ್ಕೊಂಡ್ ಬರ್ಬೇಕಿತ್ತು, ಇವಾಗ ಮಂದಿರದಲ್ಲೇ ಕೂತಿರೋ ರಾಮನ ನೋಡ್ಕೊಂಬರೋಣ, ಸಾರಿ ನಿಂತಿರೋ ರಾಮನ ನೋಡ್ಕೊಂಬರೋಣ. ಸೊ ಇದು ಇವತ್ತಿನ ಹಬ್ಬದ ಆಚರಣೆ ನಮ್ಮ ಮನೆಯಲ್ಲಿ. ಇವತ್ತು ಅಂದ್ರೆ ನೀವು ವಿಡಿಯೋ ನೋಡ್ತಾ ಇರೋದ್ರಿಂದ ಇವತ್ತೊಂದು ಹೇಳ್ತಾ ಇದ್ದೀನಿ. ನನಗೆ ಇವತ್ತು ಸಂಡೇ, ನಾಳೆ ನಮ್ಮ ಮನೇಲಿ ಹಬ್ಬ ಆಚರಣೆ ಮಾಡ್ತೀವಿ.
ಸಿಹಿ ಮಾಡಿ ಒಂದು ದೀಪಗಳನ್ನ ಹಚ್ತೀವಿ. ಹಾಗೆ ನಮ್ಮ ಊರಲ್ಲಿ ರಾಮ ಮಂದಿರ ಕೂಡ ಇದೆ. ರಾಮ ಮಂದಿರದಲ್ಲಿ ಅನ್ನ ಸಂತರ್ಪಣೆ ಇದೆ. ನಮ್ಮ ಕೈಲಾದ ಕಾಂಟ್ರಿಬ್ಯೂಷನ್ ನಾವು ಮಾಡಿದೀವಿ. ಹಾಗೆ ಒಂದು 500 ಬೆಲ್ಲದ ಉಂಡೆ ಅಂದ್ರೆ ಬೂಂದಿ ಉಂಡೆ ಮಾಡಿಸಿದೀವಿ, ಬೆಲ್ಲದ್ದು ನಾವು ಮಾಡಿಸಿದೀವಿ. ನಾವು ದೇವ್ರಿಗೆ ನೈವೇದ್ಯ ಮಾಡಿ ಒಂದಷ್ಟು ಜನಕ್ಕೆ ಸಿಹಿ ಹಂಚೋಣ, ನಮ್ಮ ಖುಷಿಯನ್ನ ಇನ್ನೊಬ್ರ ಜೊತೆ ಹಂಚ್ಕೊಳ್ಳೋಣ ಅಂತೇಳಿ ಅದೆಲ್ಲದನ್ನು ಸಾಧ್ಯವಾದ್ರೆ ಕವರ್ ಮಾಡ್ತೀನಿ. ತುಂಬಾ ರಶ್ ಇತ್ತು ಅಥವಾ ಜನರಿಗೆ ಬೇರೆಯವ್ರಿಗೆ ಡಿಸ್ಟರ್ಬ್ ಆಗುತ್ತೆ ಅಂದ್ರೆ ನಾನು ರೆಕಾರ್ಡ್ ಮಾಡಕ್ಕೆ ಹೋಗಲ್ಲ. ಸೊ ಎಲ್ರಿಗೂ ಮತ್ತೊಮ್ಮೆ ಶುಭಾಶಯಗಳು. ಇವತ್ತಿನ vlog ಸ್ಟಾರ್ಟ್ ಮಾಡೋಣ. ಏನು ಇವತ್ತಿನ vlog ಅಂದ್ರೆ, ಒಳ್ಳೇದೆಲ್ಲಿರುತ್ತೆ ಅಲ್ಲಿ ಒಳ್ಳೇದು ಹುಡ್ಕೊಂಡು ಬರುತ್ತೆ ಅನ್ನೋಕ್ಕೆ ಇವತ್ತಿನ ಈ ವ್ಲಾಗೇ ಸಾಕ್ಷಿ. ಹೌದು, ಸಡನ್ ಆಗಿ ನಮಗೆ ಶುಕ್ರವಾರ ಚಟ್ನಿ ಮಾಡಕ್ಕೆ ಮುಳುಗೆ ಸುಡ್ತಾ ಇದ್ದೀನಿ. ಹಾಗೆ ನನ್ನ ಡಯಟ್ ನಡೀತಾನೆ ಇದೆ. ಸ್ವಲ್ಪ ದಿನ ಒಂದು ನಮ್ಮ ಮನೆಯವ್ರ ಹಾಸ್ಪಿಟಲಲ್ಲಿ ಇದ್ದಾಗ ಯಾವ ಡಯಟು ಮಾಡೋಕ್ಕಾಗಿಲ್ಲ. ಈಗ ಕುಂಬಳಕಾಯಿ ಜ್ಯೂಸ್ ನಾಳೆ ಬೆಳಗ್ಗೆ ಕುಡಿಯೋಕ್ಕಿದು. ಹಾಗೆ ಇವಾಗ ಎನಿ ಟೈಮ್ ಮನೇಲಿ ಬೀಟ್ರೂಟು, ಕ್ಯಾರೆಟು, ಕುಂಬಳಕಾಯಿ, ಸೌತೆಕಾಯಿ, ಆ್ಯಪಲ್ಲು ಇದೆಲ್ಲ ಇರಲೇಬೇಕು ಅನ್ನೋಂಗಾಗಿದೆ. ಇದನ್ನ ಯಾಕಂದ್ರೆ ಪ್ರತಿದಿನ ಅದನ್ನು ಬಳಸ್ತಾ ಇದ್ದೀನಿ ಕೂಡ. ಸೊ ಇವಾಗ HB test ಮಾಡಿಸ್ಬೇಕು, ಹಿಮೋಗ್ಲೋಬಿನ್ ಟೆಸ್ಟ್ ಮಾಡಿಸ್ಬೇಕು ಎಷ್ಟಿದೆ ಅಂತ, because I was very low in haemoglobin. And ಒಂದು ಎನರ್ಜಿ ಫೀಲ್ ಆಗುತ್ತೆ. ನಾವು natural ಫುಡ್ನ ತಗೊಳ್ತಾ ಹೋದಂಗೆ, ಒಳ್ಳೇದನ್ನು ತಿಂತಾ ಹೋದಂಗೆ ನಮಗೆ ಎನರ್ಜಿ ಬರುತ್ತೆ. ಮತ್ತೊಂದು ವಿಚಾರ ಏನಂದ್ರೆ, ಅದೇ ಒಳ್ಳೇದು ಹುಡ್ಕೊಂಡ್ ಬರುತ್ತೆ ಅಂದ್ರೆ, ಶುಕ್ರವಾರ ನಮಗೆ ಸಡನ್ನಾಗಿ ಫೋನ್ ಮಾಡಿ ಸಂತೋಷ್ ಅಂತ ಹೇಳಿ ಶಿವಮೊಗ್ಗದಿಂದ ಬಂದರು. ಅವ್ರು ಏನು ತಂದ್ರು, ಯಾಕೆ ಬಂದಿದ್ರು, ಏನೇನೆಲ್ಲ ಇತ್ತು ಅದನ್ನ ವಿಡಿಯೋ ರೆಕಾರ್ಡ್ ಮಾಡಿದ್ದೀನಿ. ನೀವು ಕಂಪ್ಲೀಟಾಗಿ ನೋಡಿ ಖುಷಿ ಪಡ್ತೀರಾ. ನಮ್ಗೆ ಆಲ್ರೆಡಿ ಆ ಸಂತೋಷ ಸಿಕ್ಕಿದೆ, ನಾವು ಅದನ್ನ ಉಪಯೋಗಿಸ್ಕೊಳ್ತೀವಿ ಕೂಡ. ನಿಮಗೂ ಏನಾದರೂ ಅವಶ್ಯಕತೆ ಇದ್ರೆ ನೀವು ಉಪಯೋಗಿಸ್ಕೋಬೋದು. ಬಟ್ ಈ vlogನ ಕಂಪ್ಲೀಟಾಗಿ ನೋಡಿ. ಇಷ್ಟ ಆದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you. Hello, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. ಇವತ್ತು ಫ್ರೈಡೇ. ಮನೇಲಿ ಎಲ್ಲ ಪೂಜೆ ಮಾಡಿ ಕೂತಿದ್ದೆ. ಒಂದು ಹೊಸ ಒಂದು ಪ್ರಮೋಷನ್ ಮಾಡೋಣ ಅಂತ ಯೋಚನೆ ಇತ್ತು ಸುಮಾರು ದಿನದಿಂದ. ಲಾಸ್ಟ್ ಮಂತ್ ಆಕ್ಚುಲಿ ಮಾಡಬೇಕಿತ್ತು, ನಮ್ಮ ಈವೆಂಟ್ಗಿಂತ ಮುಂಚೆ ಮಾಡಿಸಿ ಈವೆಂಟಿಗೆ ಅವರು ಬಂದು ಸ್ಟಾಲ್ ಹಾಕ್ಲಿ ಅನ್ನೋದೊಂದು ಆಸೆ ಇತ್ತು. ಅನ್ಫಾರ್ಚುನೇಟ್ಲಿ ಅದಾಗ್ಲಿಲ್ಲ. ಈಗ ನಾವು ಹೋಗಿ ಪ್ರಮೋಷನ್ ಮಾಡುವಂತ ಸ್ಥಿತಿಯಲ್ಲಿ ಇಲ್ಲ. ನಿಮ್ಮೆಲ್ರಿಗೂ ಗೊತ್ತು, ನಾವು ಡ್ರೈವ್ ಮಾಡ್ಕೊಂಡು ಹೋಗಿಲ್ಲ, ಡ್ರೈವರ್ಗಳನ್ನ ಕರ್ಕೊಂಡು ಹೋದ್ರೆ ವೆಯ್ಟ್ ಮಾಡಿಸ್ಬೇಕು ನಾವು ವಿಡಿಯೋ ಶೂಟ್ ಮಾಡೋ ತನಕನು. ಆಮೇಲೆ ನಮ್ದು ಬೇರೆ ಬೇರೆ ಕೆಲಸಗಳಿರುತ್ತೆ. ಹಾಗಾಗಿ ಇವಾಗ ಒಂದು ಕೆಲಸ ಮಾಡೋಣ, ಅವರನ್ನೇ ಇಲ್ಲಿ ಕರ್ಸ್ಕೊಂಡ್ ಬಿಡೋಣ ಅಂತ ಹೇಳಿ ಇವತ್ತು ಬರಕ್ ಹೇಳಿದೀನಿ. ನಮ್ಮ ಚಾನಲಲ್ಲಿ ಎಲ್ಲ ಇತ್ತು, ಇದು ಒಂದು ಬಾಕಿ ಇತ್ತು. ಏನ್ ಈ ಸ್ಪೆಷಲ್ ವಸ್ತು ಅಂತ ನೀವೇ ನೋಡ್ಬಿಟ್ಟು ಯಾರಿಗೆ ಇಷ್ಟ ಆಗುತ್ತೆ ಆನ್ಲೈನ್ ಕೂಡ ತರ್ಸ್ಕೊಳ್ಳಿ. ಹಾಗೆ ನೆಕ್ಸ್ಟ್ ನಮ್ಮ ಈವೆಂಟ್ ಅಲ್ಲಿ ಅವ್ರು ಕೂಡ ಸ್ಟಾಲ್ ಹಾಕ್ತಾರೆ, ಆಗ ನೀವು ನೋಡ್ಬಿಟ್ಟು ಕೂಡ ತಗೋಬಹುದು. ಹಾಗೆ ನಾವು ಮನೆ ಕಟ್ಸ್ತಾ ಇದೀವಲ್ವಾ, ಎಕ್ಸ್ಪೆರಿಮೆಂಟ್ಸ್ ನಮ್ಮಲ್ಲೂ ಆಗತ್ತೆ, ಯಾಕಂದ್ರೆ ನಮ್ಗೆ ಏನ್ ಬೇಕು ನಾವು ಕೂಡ ತಗೋಬಹುದು ಆವಾಗ. ಬನ್ನಿ, ಸಂತೋಷ್ ಅಂತ ಹೇಳಿ ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ, ಹಾಗೆ ಅವ್ರ ವಸ್ತುಗಳೇನು ಅವರ ಬಗ್ಗೆ ತಿಳ್ಕೊಳ್ಳೋಣ. ಈ ಇಂಟ್ರೆಸ್ಟು ಅಥವಾ ಇದು ಒಂದು ರೀತಿ ಸರ್ವಿಸೇ. ಯಾರೇ ಆಗಿ eco friendly, nature friendly products ಮಾಡ್ತಾ ಇದ್ದಾರೆ ಅಂದ್ರೆ ಅವರು ಬಿಸ್ನೆಸ್ಗಿಂತ ಅದು ಸರ್ವಿಸ್ ಮಾಡ್ತಿದ್ದಾರೆ ಅಂತಾನೆ ನಮ್ಮ ಒಂದು ಭಾವನೆ. ಬನ್ನಿ ಮಾತಾಡ್ಸೋಣ.
ಸರ್ ನಮಸ್ತೆ, ನಿಮ್ಮ ಫುಲ್ ಹೆಸರು ಸರ್?
ನಮಸ್ತೆ, ನನ್ನ ಹೆಸರು ಸಂತೋಷ್ ಅಂತೇಳಿ, ಭದ್ರಾವತಿ.
ಹಾಂ ಹಾಂ,
ಪ್ರಾಪರ್ ಹುಟ್ಟಿದ್ದೆಲ್ಲ ಭದ್ರಾವತಿನೇ. ಆದರೆ ಈ ನಾನು ಓದಿದ್ದೆಲ್ಲ ಚಾರ್ಟರ್ಡ್ ಅಕೌಂಟೆಂಟು.
ಓಕೆ
ಆದರೆ ರೈತರಿಗೆ ಏನಾರು ಒಂದು ಅನುಕೂಲ ಮಾಡಬೇಕು ಅನ್ನೋ ಉದ್ದೇಶದಿಂದ, ಅದರಲ್ಲೂ ವೇಸ್ಟಲ್ಲಿ ಏನಾರು ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಈ ಪ್ರಾಡಕ್ಟ್ನ ಆಯ್ಕೆ ಮಾಡಿಕೊಂಡು ಇದರಿಂದ ಜನರಿಗೂ ಅನುಕೂಲ ಆಗಬೇಕು, ರೈತರಿಗೂ ಅನುಕೂಲ ಆಗಬೇಕು ಅನ್ನೋ ಉದ್ದೇಶ ಒಂದು. ಇನ್ನೊಂದು ಏನು ಚೈನಾಯಿಂದ ಬರ್ತಾ ಇದೆ ಐಟಮ್ಗಳು ಬ್ಯಾನ್ ಆಗಬೇಕು, ಪ್ಲಾಸ್ಟಿಕ್ ಐಟಮ್ ಬ್ಯಾನ್ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಇಟ್ಕೊಂಡು ಈ ಒಂದು ಹೊಸ ಪ್ರಯತ್ನಕ್ಕೆ ಕೈ ಹಾಕಿದ್ದೀನಿ. ಇದಕ್ಕೆ ನಮ್ಮ ರೈತರಾಗಲಿ, ನಮ್ಮ ಕರ್ನಾಟಕದ ಜನತೆ ಆಗಲಿ ಪ್ರತಿಯೊಬ್ಬರು ಸಹಕಾರ ನೀಡ್ತಾರೆ ಅನ್ನೋ ಒಂದು ಆಶಾಭಾವನೆ ನನಗಿದೆ.
ಓಕೆ ಸರ್, ನಾವು ಇನ್ನು ಯಾವ ವಸ್ತು ಅಂತ ತೋರಿಸೇ ಇಲ್ಲ, ಫಸ್ಟ್ ತೋರಿಸ್ಬಿಟ್ಟು ಆಮೇಲೆ ಮಾತಾಡೋಣ ಅದ್ರ ಬಗ್ಗೆ.
ಖಂಡಿತ ಖಂಡಿತ.
ನಮ್ಮನೇಲಿ ಸಾರಿನ ಸ್ಪೂನ್ಸು ನೀವೆಲ್ಲ ಈ ಥರ ಸ್ಪೂನ್ ಸಿಕ್ಕಾಪಟ್ಟೆ ನೋಡಿದ್ರಿ, ಈಗ ಗೊತ್ತಲ್ವಾ ಇದೇನಂತ, ತೆಂಗಿನ ಚಿಪ್ಪಿಂದು. ಸೊ ಸಂತೋಷ್ ಸರ್ ಇವತ್ತು ತಗೊಂಬಂದಿರೋದು ಅದೇ ತೆಂಗಿನ ಚಿಪ್ಪಿನ ವಸ್ತುಗಳು. ನೋಡ್ಬೋದು ಎಷ್ಟು ವೆರೈಟೀಸ್ ಇದೆ ಇಲ್ಲಿ, ನಿಜವಾಗ್ಲೂ ನೋಡಿ ಖುಷಿ ಆಗ್ತದೆ. Because ನಾನು ಇಮ್ಯಾಜಿನ್ ಕೂಡ ಮಾಡ್ಕೊಂಡಿರಲಿಲ್ಲ ಇಷ್ಟೆಲ್ಲ ವಸ್ತುಗಳನ್ನ ಮಾಡ್ಬೋದು ಅಂತ. ಸರ್ ಈಗ ಒಂದೊಂದೇ ಹೇಳ್ತಾರೆ ಏನೇನು ಅಂತ ಹೇಳ್ಬಿಟ್ಟು, ಹಾಗೆ ಆಮೇಲೆ ಒಂದು ಲೈಟ್ ಕೂಡ ಹಾಕಿ ನೋಡೋಣ, because lamps ಕೂಡ ಇದೆ ಇದರಲ್ಲಿ. ಸರ್ ಇದೆ ಹೇಳಿ ಏನೇನು ತಂದಿದ್ದೀರಾ ಅಂತ.
ಮೇಡಮ್, ಇದು ನೈಟ್ ಲ್ಯಾಂಪು.
ಓಕೆ ಓಕೆ,
ರೂಮಲ್ಲಾಗಲಿ, ಹಾಲಲ್ಲಾಗಲಿ, ಹೊರಗಡೆ ಆಗಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ.
ಹ್ಞೂ,
ಈಗ ಫಾಸ್ಟ್ ಮೂವಿಂಗಲ್ಲಿರುವಂಥ ಲೈಟ್ಗಳು ಇದು ಕೂಡ.
ಓಕೆ ಓಕೆ, ಹ್ಞೂ ಹ್ಞೂ. ಸರ್ ಇಲ್ಲಿ ಯಾವುದೇ ಕೆಮಿಕಲ್ ಬಳಸಿಲ್ಲ ನೀವು?
ಯಾವುದೇ ಕೆಮಿಕಲ್ ಇಲ್ಲ ಇದರಲ್ಲಿ, ಕಂಪ್ಲೀಟ್ 100% natural ಪ್ರಾಡಕ್ಟು.
ಹಾಂ, ಎಲ್ಲಿ ಫ್ಯಾಕ್ಟ್ರಿಯಲ್ಲಿ ಮಾಡ್ತಿದ್ದೀರಾ ಸರ್ ಇದು?
ಫ್ಯಾಕ್ಟ್ರಿ ಎಲ್ಲ ಬಂದು ಭದ್ರಾವತಿ.
ಓ ಸರಿ.
ಇದು ಬಂದು ಪಾಟು, ನಾವು ಏನು ಬೇಕಾದ್ರೂ ಇಡ್ಬೋದು, ಪೆನ್ನು, ಸ್ಪೂನು, ಪೆನ್ ಸ್ಟ್ಯಾಂಡ್ ಥರ ಮಾಡ್ಬೋದು.
ಹ್ಞೂ ಹ್ಞೂ, ಪೆನ್ ಸ್ಟ್ಯಾಂಡ್ ಥರ ಬಳಸ್ಬೋದು. ಓಕೆ,
ಮತ್ತು ಏನಾದರೂ ನಾವು ಐಟಮ್ಸ್ ಕೂಡ ಹಾಕಿಟ್ಕೋಬೋದು.
ಹ್ಞೂ ಹ್ಞೂ ಹ್ಞೂ,
ಸೊ ಯಾವುದೇ ರೀತಿ ಹಾರ್ಮ್ ಅದು ಹೆಲ್ತಿಗೆ ಹಾರ್ಮ್ ಆಗಲ್ಲ. ಇದು ಕೂಡ ಲ್ಯಾಂಪು, ನೈಟ್ ಲ್ಯಾಂಪ್.
ಓಕೆ,
ಇದು ಒಂಥರ star type.
Star type. Okay,
Night ಅಥವಾ ಹೊರಗಡೆ ಹಾಕ್ಬಿಡ್ಲಿಕ್ಕೆ ಚೆನ್ನಾಗಿ ಕಾಣುತ್ತೆ, ಅಥವಾ ಡೈನಿಂಗ್ ಹಾಲಾದ್ರೂ ತುಂಬ ಚೆನ್ನಾಗಿ ಕಾಣುತ್ತೆ.
ಈಗ ಬೇಕಾದಷ್ಟು ಪ್ಲಾಸ್ಟಿಕ್ ಲೈಟ್ಸ್ ತುಂಬ ಡಿಸೈನ್ಸಲ್ಲಿ ಸಿಗುತ್ತೆ ಸರ್.
ಹೌದು ಹೌದು, ಖಂಡಿತ ದೀಪಾವಳಿ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ದೀಪಾವಳಿಗೂ ಹಾಕ್ಬೋದಲ್ವಾ? ಆಕಾಶ ಪುಟ್ಟಿ ಹಾಕ್ತೀವಲ್ಲ?
ಆಕಾಶ ಬುಟ್ಟಿ ಥರ ಯೂಸ್ ಮಾಡ್ಬೋದು.
Okay okay, ಹ್ಞೂ
ಸೇಮ್ ಇದು ಕೂಡ, ಇದು ಫಾಸ್ಟ್ ಮೂವಿಂಗಲ್ಲಿ ಇದು ಕೂಡ ಒಂದು.
ಹ್ಞೂ, ಓಕೆ,
ಈ ಪ್ಯಾಟ್ರನ್ ಏನಿದೆ, ಈ ಪ್ಯಾಟ್ರನ್ ತುಂಬ ಮೂವಿಂಗಲ್ಲಿದೆ, ಲೈಟ್ ಒಳಗಿದೆ, ತುಂಬ ಚೆನ್ನಾಗಿ ಕಾಣುತ್ತೆ.
ಹಾಂ ಹಾಂ. ಓ, ಲೈಟ್ ಅದರೊಳಗಿಂದ ರಿಫ್ಲೆಕ್ಟ್ ಆಗುತ್ತೆ. ಓಕೆ, ಹ್ಞೂ
ಅದರಲ್ಲೂ ಎಸ್ಪೆಷಲಿ ಇದರಲ್ಲಿ ರೆಡ್ ಲೈಟ್ ಹಾಕಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ.
ಹ್ಞೂ ಹ್ಞೂ ಹ್ಞೂ,
ಇದು ಕೂಡ ಅಷ್ಟೇ, ಪೆನ್ನು ಅಥವಾ ಪೆನ್ನು, ಪೇಸ್ಟು ಏನು ಬೇಕಾದ್ರೂ ಇಡ್ಬೋದು.
ಸ್ಟ್ಯಾಂಡ್ ಸ್ಟ್ಯಾಂಡ್.
ಇದು ಅಷ್ಟೇ ಸೇಮ್ ಅದೇ ಥರ.
ಹ್ಞೂ ಹ್ಞೂ ಹ್ಞೂ,
ಇದು ಒಂಥರ ಲೈಟು. ಸ್ವಲ್ಪ ಬೆಳಕು ಜಾಸ್ತಿ ಬೇಕು ಅಂದರೆ ಈ ಥರದ್ದೆಲ್ಲ ಅದು ಹಾಲಲ್ಲಿ ಮೂಲೆ ಮೂಲೆಗಳಲ್ಲಿ ಹಾಕ್ಲಿಕ್ಕೆ ಚೆನ್ನಾಗಿ ಕಾಣುತ್ತೆ ಇದು.
ಈ ಥರ. ಹ್ಞೂ, ಡ್ಯೂರಬಿಲಿಟಿ ಅಂದರೆ ಎಷ್ಟು ದಿವಸ ಓ,
ಮೇಡಮ್, ಇದು long life, very long life. ಏನೂ ಆಗಲ್ಲ, ನೀರಲ್ಲಿಟ್ಟರು ಏನಾಗಲ್ಲ, ಹುಳನೂ ಆಗಲ್ಲ, ನೀರಲ್ಲಿಟ್ಟರು ಏನೂ ಆಗಲ್ಲ.
ಹುಳ ಗಿಳ ಆಗೋದು, ಹುಳ. ಓಕೆ, ಹ್ಞೂ
ಇದರಲ್ಲಿ ಲಿಗ್ನಿನ್ ಅನ್ನೋ ಅಂಶ ಒಂದಿರುತ್ತೆ, ಆ ಅಂಶ ಇರೋದ್ರಿಂದ ಇದು ಹಾಳಾಗಲ್ಲ.
ಹ್ಞೂ ಹ್ಞೂ, ಓಕೆ,
ಸೇಮ್ ಟೀಕಲ್ಲೂ ಏನು ಲಿಗ್ನಿನ್ ಅನ್ನೋ ಅಂಶ ಇರುತ್ತೋ ಅದೇ ಅಂಶ ಇದರಲ್ಲೂ ಇದೆ.
ಹ್ಞೂ ಹ್ಞೂ, ಓಕೆ, ಹ್ಞೂ,
ಇದು ಬಂದು ಸೋಪ್ ಪಾಟ್, ಸೋಪ್ ಇಡಲಿಕ್ಕೆ.
ಹಾಂ, ಓಕೆ ಓಕೆ,
ಇದರಲ್ಲಿ ವೆರೈಟೀಸ್ ಇದೆ, ತುಂಬಾ ವೆರೈಟೀಸ್ ಡಿಸೈನ್ಸ್ ಇದೆ.
ಹ್ಞೂ ಹ್ಞೂ, ಓಕೆ,
ಇದು ಬೌಲ್ಸು. ಹೋಟೆಲ್ಗಳಲ್ಲಾಗಲಿ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ health is wealth ಅಂತಾರೆ.
ಹೌದು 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 ಹೌದು.
ಸೊ ಆ ಉದ್ದೇಶಕ್ಕೋಸ್ಕರ ಏನು ಮಾಡ್ತಾರೆ, ಎಲ್ಲ ಈ ಕೋಕೋನಟ್ ಬೌಲ್ಸ್ನ ಯೂಸ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದಾರೆ.
ನನಗೆ ಮೊಬೈಲ್ ಸ್ಟ್ಯಾಂಡ್ ಭಾಳ ಇಷ್ಟ ಒಂದು ಮೊಬೈಲ್ ಇಟ್ಟು ತೋರಿಸಿ ಸರ್.
<laughs> ಖಂಡಿತ ತೋರಿಸ್ತೀನಿ ಮೇಡಮ್.
ಟೇಬಲ್ ಮೇಲೆ ಯೂಸ್ ಮಾಡ್ಬೋದು, ಅಥವಾ ನಾವೀಗ ತರಿಸ್ತಿಲ್ಲ ಎಷ್ಟೊಂದು ನಮ್ಮನೇಲೆ ಒಂದು 3 ಪ್ಲಾಸ್ಟಿಕ್ ಮೊಬೈಲ್ ಸ್ಟ್ಯಾಂಡ್ಸ್ ಇದೆ.
ಓಕೆ, ಇದನ್ನ ನೈಟ್ ನಾವು ಆರಾಮಾಗಿ ಇಟ್ಟು ಹಾಸಿಗೆ ಮೇಲೆ ಬೆಡ್ ಮೇಲೆ ಇಟ್ಟು ಆರಾಮಾಗಿ ನೋಡ್ಕೊಂಡು ಮಲ್ಕೋಬೋದು.
ವೆರಿ ನೈಸ್. Correct correct.
ಮತ್ತು ಟೇಬಲ್ ಮೇಲೆ, ಆಫೀಸ್ ಟೇಬಲ್ ಮೇಲೆ, ಸೊ ಈ ಥರ ಇಟ್ಕೊಂಡು ನಾವು ನಮ್ಮ ವರ್ಕ್ ನಾವು ಮಾಡ್ಕೊಂಡಿರ್ಬೋದು.
Table ಮೇಲೆ ಅದೇ ಅದೇ ಅದೇ
ಚೆನ್ನಾಗಿದೆ. ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್ ಇನ್ನೂ ಸ್ಪೂನ್ಸ್ ಎಲ್ಲ ಇದೆ, ಚೌಟು, ತುಂಬ ವೆರೈಟೀಸ್ ಇದೆ.
ಸರ್. ಇಷ್ಟೇನಾ? ಇನ್ನ ನಿಮ್ಮಲ್ಲಿ ವೆರೈಟೀಸ್ ಇದೆಯಾ? ಹಾಂ,
ನಮ್ಮ ಕ್ಲಾಡಿಂಗು ಕೂಡ ಮಾಡ್ತೀವಿ ನಾವು. ಈ ಕ್ಲಾಡಿಂಗ್ ಅಂದರೆ ಗೋಡೆಗೆ ಟೈಲ್ಸ್ ಏನು ವಾಲ್ ಟೈಲ್ಸ್ ಬರುತ್ತೆ, ಸೇಮ್ ಅದೇ ಥರನೂ ಇದೆ.
ಕ್ಲಾಡಿಂಗ್ ಅಂದ್ರೆ ಏನು ಸರ್? ಹ್ಞೂ, ಅದು ಇದ್ರಲ್ಲಿ ಮಾಡ್ತೀರಾ?
ಹೌದು, ಚಿಪ್ಪಲ್ಲೇ ಮಾಡೋದು.
ಓ, ಫೋಟೋಸ್ ಎಲ್ಲ ಇದೆಯಾ ಸರ್?
ಫೋಟೋಸ್ ಇದೆ, ತೋರಿಸ್ತೀನಿ.
ನೀವೆಲ್ಲ ಶೇರ್ ಮಾಡಿ ನನಗೆ, ನಾನು ಹಾಕ್ತೀನಿ, vlog ಹಾಕ್ತೀನಿ.
ಖಂಡಿತ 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 ತೋರಿಸ್ತೀನಿ.
ಓಕೆ ಸರ್, ನಾನು ನಿಮ್ಮ ಫೋಟೋದಲ್ಲಿ ಇದು ನೋಡಿದೆ, ಅಂದರೆ ಕ್ಯಾಂಡಲಿಯರ್ ಥರ, ಚಾಂಡಲಿಯರ್ ಥರ ಹಾಕಿದ್ರಾ ನೀವು?
ಹೌದು, ಚಾಂಡ್ಲಿಯರ್ ಥರನೂ ಮಾಡ್ತೇವೆ, ಆ ಥರನೂ ಮಾಡ್ತೇವೆ.
ಹ್ಞೂ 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 ಫುಲ್ ಎಲ್ಲ ಚಿಪ್ಪಿಂದೇ ಮಾಡೋದು ಈಗ ಥರ ಹೇಳಿದ್ರಿ.
ಕಂಪ್ಲೀಟ್ ಚಿಪ್ಪಿಂದೆ, ಪ್ಲಾಸ್ಟಿಕಲ್ಲಿ ನಾವೇನು ಯೂಸ್ ಮಾಡಲ್ಲ
ಓಕೆ, CA ಓದಿರೋದು ಅಂತಂದ್ರಿ ಸರ್, ಇದು ದುಡಿಮೆ ಆಗ್ತಾ ಇದೆಯಾ?
ಮೇಡಮ್. ದುಡಿಮೆ ಅನ್ನೋದಕ್ಕಿಂತ ನನ್ನ ಖುಷಿಗೆ ನಾನು ಮಾಡ್ತಾ ಇದ್ದೀನಿ.
ನಿಮ್ಮದು ತೋಟ ಆ ಥರ ಏನಾದರೂ ಇದೆಯಾ?
ತೋಟ ಇದೆ, ಬಟ್ ನನಗೂ ತೋಟಕ್ಕೂ ಸಂಬಂಧ ಇಲ್ಲ, ಆ ರೀತಿ ಇದ್ದೀನಿ ಅಷ್ಟೇ.
ನಿಮ್ಮದೇ ಚಿಪ್ ಸಿಗುತ್ತಾ ಅಥವಾ ಈಗ? ಹೌದಾ? ಓ, ಯಾರು ನೋಡ್ಕೊಳ್ತಾರೆ ಸರ್?
ಎಲ್ಲ ಅಪ್ಪ ಅಮ್ಮ ಅಣ್ಣ ತಮ್ಮ ಇದ್ದಾರೆ, ಅವ್ರು ನೋಡ್ಕೋತಾರೆ.
ಹ್ಞೂ, ನೋಡ್ಕೊಳ್ತಾರೆ. ಓಕೆ.
ಬಟ್ ನಂದೇನಿದ್ರೆ ಈ ಒಂದು ಸ್ವಲ್ಪ ಏನೋ ನಾನು ಓನಾಗಿ ಮಾಡಬೇಕು ಅನ್ನೋದು ನಮ್ಮ ತಾಯಿ ಆಸೆ ಇತ್ತು.
ಹ್ಞೂ,
ಆ ಉದ್ದೇಶಕ್ಕೆ ನಾನು ಇದನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಅದರಲ್ಲಿ ಏನು ಮಾಡಬೇಕು ಅಂತ ಯೋಚನೆ ಮಾಡಿ ಮಾಡಿ
ಅಲ್ಲ, ಹಂಗೆ ನೋಡ್ಕೊಂಡ್ರೆ ಈ ಥರದ್ದೆಲ್ಲ ಒಂಥರ ಬಡ್ಡಿಂಗ್ ಬಿಸ್ನೆಸ್ಸು, ಇದಕ್ಕೆ ದುಡಿಮೆ ಜಾಸ್ತಿ ಆಗಲ್ಲ ಅಂತ ಹೇಳ್ತಾರೆ. ನೀವು ಇದನ್ನ ಆರಿಸ್ಕೊಂಡಿದ್ದ ಉದ್ದೇಶ?
ಅದೇ ಮೇಡಮ್, ನನಗೆ ರೈತರಿಗೆ ಅನುಕೂಲ ಆಗಬೇಕು ಅನ್ನೋದು ಒಂದಿತ್ತು, ಮತ್ತು ವೇಸ್ಟಲ್ಲೂ ಮಾಡಬೇಕು ಅನ್ನೋದು, ಇದೆರಡು ಕಾಂಬಿನೇಷನಲ್ಲಿ ನಾನು ಇದನ್ನು ಚೂಸ್ ಮಾಡಿಕೊಂಡೆ.
ಹ್ಞೂ. ಓ ಓಕೆ. ಹ್ಞೂ ಹ್ಞೂ
ಇದರಿಂದ ಆರೋಗ್ಯನೂ ಹಾಳಾಗಲ್ಲ, ವೇಸ್ಟ್ ಆಗ್ತಿರೋದು ನಮ್ಮ ದೇಶದಲ್ಲೇ ವೇಸ್ಟ್ ಅನ್ನೋದು ತುಂಬ ಇದೆ.
ಹ್ಞೂ ಹ್ಞೂ ತುಂಬ ಇದೆ.
ಸೊ ಅದರಲ್ಲಿ ಯಾವ್ದಾದ್ರು ಒಂದು ಪಾರ್ಟ್ ನನ್ನಿಂದ ಏನಾದ್ರು ಸಾಧ್ಯ ಆಗುತ್ತಾ ಅಂತ ಒಂದು ಪ್ರಯತ್ನ.
ಹೌದು, ತುಂಬ ಖುಷಿ ಆಗುತ್ತೆ ಸರ್. ಆ್ಯಕ್ಚುಲಿ ಈ ಉದ್ದೇಶ ಇಟ್ಕೊಂಡು ಯಾರು ಬರಲ್ಲ ಬಿಸ್ನೆಸ್ಗೆ. ಆಮೇಲೆ ಆಲ್ಮೋಸ್ಟ್ ನಮ್ಮಲ್ಲಿ ಹೆಣ್ಮಕ್ಳು ಜಾಸ್ತಿ, ಒಂದು 3 ಜನ 4 ಜನ ಏನೋ ಗಂಡ್ಮಕ್ಳು ಇರೋದು.
ಹೌದು,
ನಮ್ಮ ಸಾವಯವ ಕೃಷಿಕರು ಇದ್ದಾರೆ, ಅವರು ಒಬ್ರು, ಆಮೇಲೆ ಅದನ್ನ ಪ್ರಮೋಟ್ ಮಾಡ್ತಾ ಇರೋರು ಒಬ್ರು, ಈ ತರ ಒಂದು 4 ಜನ ಇದ್ದಾರೆ ಅಷ್ಟೇ. ಸೊ ಇದು ಬಹಳ ಚೆನ್ನಾಗಿದೆ. ಸೊ ಡೆಫಿನೆಟ್ಲಿ ಒಂದು ಪ್ರೋತ್ಸಾಹ ಸಿಕ್ಕೇ ಸಿಗುತ್ತೆ ನಮ್ಮ ಕಡೆಯಿಂದ
ಎಲ್ಲ ಸಿಗತ್ತೆ ಅನ್ನೋ ನಂಬಿಕೆನೂ ನಮಗಿದೆ.
100% ಸರ್. ಯಾಕಂದ್ರೆ ಇದು ಯಾವುದೇ ಒಂದು ನಮ್ಮ ಪರಿಸರಕ್ಕೆ ಹಾನಿ ಆಗಲ್ಲ ಅಂದ ತಕ್ಷಣ ನಾನು ಇಂಟ್ರೆಸ್ಟ್ ತೋರಿಸಿದ್ದು ಅದೇ ಉದ್ದೇಶಕ್ಕೆ.
ಹೌದು ಹೌದು.
ಸುಮಾರು ಸಲ ಹಾಕಿದ್ರಿ ನೀವು, ಪಾಪ ಮೆಸೇಜ್ ಮಾಡ್ತಾನೆ ಇದ್ರಿ ನನಗೆ. ಅದೇನು ಇವ್ರದಾಗಿತ್ತಲ್ಲ ರೇಖಾ ಅವ್ರದ್ದು, ಹಂಗೆ ಮಿಸ್ ಆಗಿ ಮಿಸ್ ಆಗಿ ಮಿಸ್ ಆಗಿ.
ಬಟ್ ಅದೇ ನೀವು ಸ್ವಲ್ಪ ಬ್ಯುಸಿ ಇರ್ತೀರ ಅಂತ ನಾನು ತುಂಬ ಪ್ರೆಷರ್ ಕೊಡ್ಲಿಕ್ಕೆ ಹೋಗಲಿಲ್ಲ.
ಹೌದು ಹೌದು. ಇಲ್ಲ, ಲಾಸ್ಟ್ ಮಂತ್ ಬಂದ್ಬಿಟ್ಟಿದ್ರೆ ನಿಮ್ಗೆ ಬ್ಯಾಂಗ್ಳೂರ್ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗೋದು ಸರ್.
ಅದೇ ಬ್ಯಾಂಗ್ಳೂರಲ್ಲಿ ಅದೇ
ಆಮೇಲೆ ಇದು ಆನ್ಲೈನ್ ನೀವು ಕಳ್ಸ್ಕೊಡ್ತೀರಾ ಯಾರು ಕೇಳಿದ್ರು?
ಖಂಡಿತ ಈಗ ಶಾರ್ಟ್ಲಿ ಇನ್ನೊಂದು ವೀಕಲ್ಲಿ ನಾನು ಅಮೆಝಾನ್, ಫ್ಲಿಪ್ಕಾರ್ಟ್ ಎಲ್ಲದರಲ್ಲೂ ಲಿಸ್ಟಿಂಗ್ ಮಾಡ್ತಾ ಇದ್ದೀನಿ.
ನಂಬರ್ಸ್ ಎಲ್ಲ ನಾನು ಡಿಸ್ಪ್ಲೇ ಕೊಟ್ಟಿರ್ತೀನಿ. ಓಕೆ, ನೋಡಿ, ಪರಿಸರ ಸ್ನೇಹಿಯಾಗಿ ಬದುಕಬೇಕು ಅಂತ ಯಾರೆಲ್ಲ ಆಸೆ ಪಡ್ತೀರೋ ಡೆಫಿನೆಟ್ಲಿ ನಾವು ಶೋಗಿಂತ ಒಂದು ಹೇಳ್ತಾ ಇದ್ರಲ್ಲಿ ಸಿಗೋ ಖುಷಿನೇ ಬೇರೆ. ಟ್ರೈ ಮಾಡಿ ನೋಡಿ. ನಾನು ಡೆಫಿನೆಟ್ಲಿ ತರ್ಸ್ಕೋತೀನಿ. ನಮ್ಮದು ಮನೆ ಕಾನ್ಸೆಪ್ಟ್ ನಿಮ್ಮೆಲ್ಲರಿಗೂ ಗೊತ್ತು, ಸ್ವಲ್ಪ ಪರಿಸರಕ್ಕೆ ಹತ್ತಿರವಾಗಿ ಕಟ್ಟಿಸ್ತಾ ಇದ್ದೀವಿ. ನಾವು ಟ್ರೈ ಮಾಡ್ತೀವಿ. ಯಾರಿಗೆಲ್ಲ ಬೇಕು ಆನ್ಲೈನ್ ಆರ್ಡರ್ ಮಾಡಿ, ಸರ್ ಕಳಿಸ್ಕೊಡ್ತಾರೆ. ಸೊ ಸರ್, ಆದಷ್ಟು ನೀವು ಪೋಸ್ಟ್ ಮೂಲಕ ಕಳಿಸಿದ್ರೆ ಒಂದು ನಮ್ಮ ದೇಶಕ್ಕೆ ಒಳ್ಳೇದು, ಇನ್ನೊಂದು ಏನಂದ್ರೆ ಹಳ್ಳಿ ರೂರಲ್ ಪ್ಲೇಸ್ಗೂ ಸಿಗ್ತಾ ಇದೆ.
ಖಂಡಿತ ಮೇಡಮ್. ಹೌದು ಹೌದು.
ಎಲ್ಲ ಕಡೆ ಕೊರಿಯರ್ ಫೆಸಿಲಿಟಿ ಇಲ್ಲ.
ಆಲ್ರೆಡಿ ನಾನು ತುಂಬ ಕಡೆ ಕಳಿಸಿದ್ದೀನಿ, ಆದರೆ ಪೋಸ್ಟ್ ಮುಖಾಂತರ ಕಳಿಸಿರೋದು. ಇದಕ್ಕೆ ತುಂಬಾ ಶ್ರಮ ಹಾಕಿದ್ದೀನಿ. ಎಲ್ಲಾದರೂ 2 ಇಯರ್ಸ್ ನನಗೆ ಇದಕ್ಕೆ ಸ್ಪೆಂಡ್ ಮಾಡಿದ್ದೀನಿ.
ಹೌದಾ? ಈಗ ಎಷ್ಟು ವರ್ಷ ಆಯ್ತು ಸರ್ ಶುರು ಮಾಡಿ?
2 ಇಯರ್ಸ್ ಆಯಿತು.
2 ಇಯರ್ಸ್ ಆಯ್ತು.
ಇದನ್ನೆಲ್ಲ ಸ್ಟಾರ್ಟ್ ಮಾಡಿ 3 ಮಂತ್ಸ್ ಆಯ್ತು ಅಷ್ಟೇ. ಇದಕ್ಕೂ ಮುಂಚೆ ನಾನು ಕ್ಲಾಡಿಂಗ್ ಮಾಡ್ತಾ ಇದ್ದಿದ್ದು.
Thank you so much sir. ನಿಮ್ಮ ಕೆಲಸ ಹೀಗೆ ಮುಂದುವರಿತಾ ಇರಲಿ, ಇನ್ನೂ ಕ್ರಿಯೇಟಿವ್ ಆಗಿ ಇನ್ನೂ ಹೊಸ ಹೊಸ ವಸ್ತುಗಳು ಬರಲಿ ಇದರಲ್ಲಿ ಅಂತ ಕೇಳ್ಕೊಳ್ತೀನಿ.
Thank you madam. ನಿಮ್ಮ ಸಹಕಾರ ಇದ್ದರೆ ಖಂಡಿತ ಹೊಸ ಪ್ರಾಡಕ್ಟು ಬಂದೇ ಬರುತ್ತೆ.
ಡೆಫಿನೆಟ್ಲಿ ಸರ್, ಡೆಫಿನೆಟ್ಲಿ.
ಅದು ಸಿಕ್ಕಾಪಟ್ಟೆ ಫಾಸ್ಟ್ ಮೂವಿಂಗು.
ಇದಾ?
ಇದು ಫುಲ್ಲು ನಾವು ಮಿಡಲ್ ಹಾಕಿದ್ರೆ ಯಾವ ಥರ ಡಿಸೈನ್ ಇರುತ್ತೆ ಅದೇ ಥರ ಡಿಸೈನ್ ಫುಲ್ ವಾಲಿಗೆಲ್ಲ ಆಗುತ್ತೆ.
ಹ್ಞೂ, ಹಾಂ ಅಲ್ವಾ, ಎಲ್ಲ ಕಡೆಗೂ. ಓ ಓ ಓ ಓಕೆ. ಈಗ ಬುದ್ಧನ್ ತಗೊಳ್ತೀವಲ್ಲ ನಾವು ಆನ್ಲೈನು.
ಅದು ಇದು ಎಲ್ಲ.
Okay, nice. ನೀ ಅಲ್ಲೇ ಹಾಕು, ಅಲ್ಲಿ ಚೆನ್ನಾಗಿ. ಕರೆಕ್ಟ್,
ಸೈಡಲ್ಲಿ ಸ್ಪ್ರೆಡ್ ಆಗುತ್ತೆ,
ತುಂಬ ಚೆನ್ನಾಗಿದೆ. ಹೌದು ಸರ್, ಎಲ್ಲ ಕಡೆಗೂ ಲೈಟ್ ರಿಫ್ಲೆಕ್ಟ್ ಆಗುತ್ತೆ.
ಅದೇ ಡಿಸೈನ್ ಸುತ್ತಲೂ ಇದಾಗುತ್ತೆ.
ಹೌದು,
ಹೊರಗಡೆ ಹಾಕ್ಲಿಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ.
ತುಂಬ ಚೆನ್ನಾಗಿರುತ್ತೆ. ಅಲ್ಲ, ದೀಪಾವಳಿಗೆ ನಾವು ಆಕಾಶಪಟ್ಟಿ ತಗೊಳ್ಳೋದಕ್ಕಿಂತ ಇದು ಒಂದು ಹಾಕಿದ್ರೆ ಸಾಕು, ಸಕ್ಕತ್ತಾಗಿರುತ್ತೆ.
ಹ್ಞೂ.
ನೋಡ್ತಾ ಇದ್ದೀರಲ್ಲ, ಈ ಥರ ಡಿಫ್ರೆಂಟ್ ಟೈಪ್ಸ್ ಅವ್ರ ಹತ್ರ ಇದೆ. ನಿಮಗೆ ಬೇಕಾದರೆ ನಾನು ಫೋಟೋಸ್ ಶೇರ್ ಮಾಡ್ತೀನಿ, ಯಾರಿಗೆ ಇಷ್ಟ ಆಗುತ್ತೆ ನೀವು ತಗೋಬೋದು. ಆಯ್ತಲ್ಲ? ನೋಡ್ತಾ ಇದ್ದೀರಲ್ಲ, ಒಂದಕ್ಕಿಂತ ಒಂದು ಕ್ರಿಯೇಟಿವ್ ಆಗಿದೆ, ತುಂಬ ಬ್ಯೂಟಿಫುಲ್ ಆಗಿದೆ. ಇದು ನಾವು ಚಾಂಡಲಿಯರ್ ಹಾಕ್ತೀವಲ್ಲ, ಆ ಥರ natural ಚಾಂಡಲಿಯರ್, ತೆಂಗಿನ ಕರಟದ್ದು ಅಂದರೆ ಚಿಪ್ಪಿಂದು. ಇದನ್ನು ನಾವು ವಾಲ್ ಕ್ಲಾಡಿಂಗ್ ಅಂತ ಕರಿತೀವಿ. ಆ ಫ್ರೇಮ್ ಅಕ್ಕಪಕ್ಕ ಏನು ಮಾಡಿದಾರಲ್ಲ ಅದು ಪೂರ್ತಿ ತೆಂಗಿನ ಚಿಪ್ಪಿಂದು, life ಟೈಮ್ ಅದಕ್ಕೆ ಗ್ಯಾರಂಟಿ ಹೇಳ್ತಾರೆ. PVC board ಮೇಲೆ ಅದನ್ನು ಸ್ಟಿಕ್ ಮಾಡ್ತಾ ಬರ್ತಾರೆ. ಅದು life ಟೈಮ್ ಇರುತ್ತೆ, ಯಾವುದೇ ಕಾರಣಕ್ಕೂ ಹುಳು ಬರೋದು ಅಥವಾ ಹಾಳಾಗೋದು ಏನೂ ಆಗಲ್ಲ. ಇನ್ನೊಂದು ಎರಡು ಫೋಟೋ ನೋಡಿ, ಇದನ್ನು ಕ್ಲಾಡಿಂಗ್ ಅಂತ ಕರೀತಾರೆ. ಮನೆಗಳಲ್ಲಿ ಸುಮಾರು ಮನೆಗಳಲ್ಲಿ ಇದನ್ನು ಮಾಡಿಸಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ POP ಜೊತೆ. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ. ಡಾರ್ಕ್ ಕಲರ್ ಶೆಲ್ಸ್ ತೊಗೊಂಡು ಅದರಲ್ಲಿ ಕ್ಲಾಡಿಂಗ್ ಮಾಡಿರೋದು. ನನಗೊಂದು ಐಡಿಯಾ ಬಂತು, ನಾನೇನು ಮಾಡಿಸ್ಬೇಕು ಅಂತ. ನಾನು ಡೆಫಿನೆಟ್ಲಿ ಇದನ್ನ ಮಾಡಿಸೇ ಮಾಡಿಸ್ತೀನಿ, ನಂಗೆ ತುಂಬ ಇಷ್ಟ ಆಯಿತು. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಒಳ್ಳೆ ರಂಗೋಲಿ ಹಾಕಿದ್ದೀವೇನೋ ಗೋಡೆ ಮೇಲೆ ಅನ್ನೋ ಅಷ್ಟು ಚೆಂದ ಕಾಣಿಸ್ತದೆ. ಇದು ನೋಡಿ, ಇದೆಲ್ಲ ನೀವು ಬೇಕಾಯಿತು ಅಂದರೆ ಸ್ಕ್ರೀನ್ಶಾಟ್ ತೆಗೆದ್ಬಿಟ್ಟು ಅವರಿಗೆ ಕಾಲ್ ಮಾಡಿ ಕೊಟ್ಟಿರೋ ನಂಬರ್ಗೆ ಅವ್ರು ನಿಮ್ಗೆ ಕಳಿಸ್ಕೊಡ್ತಾರೆ. ಹಾಗೆ ಹೆಚ್ಚು ಬೆಲೆ ಇಲ್ಲ, ಲೈಟ್ಸು ಅದೆಲ್ಲ ವಿತ್ ಹೋಲ್ಡರು ಬಲ್ಪು ಎಲ್ಲ ಸೇರಿ 500 ರೂಪಾಯಿಂದ 600 ರೂಪಾಯಿ ಅಷ್ಟೇ, ಹೆಚ್ಚಿಗೆ ಇಲ್ಲ. ಕೇಳಿ ತುಂಬ ಖುಷಿ ಆಯಿತು. ಇದು ನೋಡಿ ಎಷ್ಟು ಚೆನ್ನಾಗಿ ಮಾಡಿದಾರಲ್ವ, ನಿಜವಾಗ್ಲೂ ಅನಿಸೋದೇ ಇಲ್ಲ ತೆಂಗಿನ ಚಿಪ್ಪಿಂದು ಅಂತ. ಸುಮಾರು ಜನ ಮಾಡಿಸಿದ್ದಾರೆ. ನಂಗೆ ಆಶ್ಚರ್ಯ ಅನಿಸ್ತಾ ಇರೋದು, ನನಗೆ ಇದು ಗೊತ್ತೇ ಇರಲಿಲ್ವಲ್ಲ ಅಂತ. ನೋಡಿ, ಒಂದು ಶೋ ಲ್ಯಾಂಪ್ ಥರ ಇದು. ಸಖತ್ ಬ್ಯೂಟಿಫುಲ್ ಆಗಿದೆಪ್ಪ, ವರ್ಕ್ ಮಾತ್ರ ಭಾಳ ಎಲಿಗೆಂಟಾಗಿ ಮಾಡಿದ್ದಾರೆ. ನಾನು.